ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧನ್ವೀರ್ ಆಯ್ತು, ಇದೀಗ ದರ್ಶನ್ ಪತ್ನಿಯ ಹೆಸರು ತಳಕು ಹಾಕಿಕೊಂಡಿದೆ. ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜಾತಿಥ್ಯವನ್ನ ನೀಡಲಾಗಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧನ್ವೀರ್ ಆಯ್ತು, ಇದೀಗ ದರ್ಶನ್ ಪತ್ನಿಯ ಹೆಸರು ತಳಕು ಹಾಕೊಂಡಿದೆ. rajatithya video viral ಹಿಂದೆ ವಿಜಯಲಕ್ಷ್ಮಿ ಕೈವಾಡ ಇದ್ಯಾ? ಹಾಗಾದ್ರೆ ಎರಡನೇ ನೋಟಿಸ್ ವೇಳೆ ವಿಜಯಲಕ್ಷ್ಮಿ ಹೆಸರು ಬಹಿರಂಗ ಆಗಿದೆ. ಪರಪ್ಪನ ಅಗ್ರಹಾರ ಪೊಲೀಸರಿಂದ ಧನ್ವೀರ್ ವಿಚಾರಣೆಯನ್ನ ಮಾಡಲಾಗಿತ್ತು. ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧನ್ವೀರ್ ಆಯ್ತು, ಇದೀಗ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ ಹೆಸರು ಈ ಒಂದು ಪ್ರಕರಣದಲ್ಲಿ ತಳಕು ಹಾಕಿಕೊಂಡಿದೆ. rajatithya video viral ಹಿಂದೆ ವಿಜಯಲಕ್ಷ್ಮಿ ಕೈವಾಡ ಇದ್ಯಾ? ಹಾಗಾದ್ರೆ ಸದ್ಯಕ್ಕೆ ಧನ್ವೀರ್ ವಿಚಾರಣೆಯನ್ನ ಮಾಡಿದ್ದಾರೆ. ಅದು ಕೂಡ ಒಂದು 2-3 ಬಾರಿ ಕರೆದು ಧನ್ವೀರ್ ಅವರ ವಿಚಾರಣೆಯನ್ನ ಮಾಡಲಾಗಿದೆ. ಐಫೋನ್ ಆಗಿದ್ರಿಂದ ರಿಟ್ರೀವ್ ಮಾಡೋದು ಕೂಡ ಬಹಳ ಕಷ್ಟ ಆಗ್ತಿತ್ತು ಅಂತ ಹೇಳಲಾಯ್ತು. ಆ ಒಂದು ಸಂದರ್ಭದಲ್ಲಿ ಧನ್ವೀರ್ ಏನಾದ್ರೂ ಬೇರೆ ಮೊಬೈಲ್ ಕೊಟ್ಟು ಯಾಮಾರಿಸಿದ್ರ ಅನ್ನೋ ಪ್ರಶ್ನೆ ಕೂಡ ಹುಟ್ಕೊಂಡಿತ್ತು. ಏಕೆಂತಂದ್ರೆ ಆ ಒಂದು ಐಫೋನ್ ಮೊಬೈಲ್ ಏನ್ ಪೊಲೀಸರಿಗೆ ಕೊಟ್ಟಿದ್ರು ಧನ್ವೀರ್, ಆ ಒಂದು ಫೋನಲ್ಲಿ ಯಾವುದೇ ರೀತಿಯ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳು ಲಭಿಸಿರ್ಲಿಲ್ಲ. ಹಾಗಾಗಿ ಏನಾದ್ರೂ ಮೊಬೈಲ್ ಬೇರೆ ಕೊಟ್ರ ಅಥವಾ ಸಿಮ್ಮನ್ನ ಬದಲಿಸುವ ಕೆಲಸವನ್ನ ಏನಾದ್ರೂ ಮಾಡಿದ್ರ ಎಂಬ ಪ್ರಶ್ನೆ ಕೂಡ ಇತ್ತು. ಈಗ ಸದ್ಯಕ್ಕೆ ಮತ್ತೊಂದು ಆಯಾಮದಲ್ಲೂ ಕೂಡ ಪೊಲೀಸರು ಎನ್ಕ್ವೈರಿಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಪ್ರಕರಣದಲ್ಲಿ ಕೇವಲ ಧನ್ವೀರ್ ಅವರ ಕೈವಾಡ ಮಾತ್ರ ಇದ್ಯಾ, ಜೊತೆಗೆ ಏನಾದ್ರೂ ವಿಜಯಲಕ್ಷ್ಮಿ ಅವರು ಈ ಒಂದು ವಿಡಿಯೋವನ್ನ ವೈರಲ್ ಮಾಡಿದ್ರ ಎಂಬ ಪ್ರಶ್ನೆಯು ಕೂಡ ಸದ್ಯಕ್ಕೆ ಮೂಡ್ತಾ ಇದೆ. ಈ ಒಂದು ಪ್ರಕರಣವನ್ನ ವಿವಿಧ ಆಯಾಮಗಳಲ್ಲಿ ಎನ್ಕ್ವೈರಿಯನ್ನ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಜೈಲ್ ಯಾವ ರೀತಿ ಆಗಿತ್ತಂತಂದ್ರೆ ರೆಸಾರ್ಟ್ ರೀತಿ ಮಾರ್ಪಾಡಾಗಿತ್ತು. ಆ ಒಂದು ಜೈಲ್ನಲ್ಲಿ ಎಣ್ಣೆ ಪಾರ್ಟಿ ಮಾಡ್ತಾ ಇದ್ರು, ಇಷ್ಟ ಬಂದಂತೆ ಅಡುಗೆ ಮಾಡ್ಕೊಂಡ್ ತಿಂತಾ ಇದ್ರು. ಕೈದಿಗಳ ಕೈಯಲ್ಲಿ ಮೊಬೈಲ್ ಇರ್ತಾ ಇತ್ತು. ಉಮೇಶ್ ರೆಡ್ಡಿ ಅವ್ರ ಕೈಯಲ್ಲಿ ಮೊಬೈಲ್ ಇತ್ತು, ಆ ಉಗ್ರನ್ ಕೈಲೂ ಕೂಡ ಮೊಬೈಲ್ ಇತ್ತು, ಟಿವಿ ಇತ್ತು, ಇಷ್ಟೆಲ್ಲ ರಾಜಾತಿಥ್ಯ ಇತ್ತು. ವಕೀಲರಿಂದ ವಿಡಿಯೋ ಬಂತು, ವಿಜಯಲಕ್ಷ್ಮಿಗೆ ಕಳಿಸಿದ್ದೆ, ನಾನು ವಿಡಿಯೋ ವೈರಲ್ ಮಾಡಿಲ್ಲ, ಹೇಗಾಯ್ತು ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಪೊಲೀಸರ ವಿಚಾರಣೆಯ ವೇಳೆ ದರ್ಶನಾಪ್ತ ಧನ್ವೀರ್ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿಜಯಲಕ್ಷ್ಮಿ ವಿಚಾರಣೆಗೆ ಕರೆಸುವ ಬಗ್ಗೆ ಚರ್ಚೆ ಮಾಡಲಾಗ್ತಿದೆ. ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದ ತನಿಖಾಧಿಕಾರಿಗಳು. ರಾಜಾತಿಥ್ಯದ ಕೇಸಲ್ಲಿ ಈಗ ವಿಜಯಲಕ್ಷ್ಮಿಗೆ ಸಂಕಷ್ಟ ಎದುರಾಗಲಿದೆ. ಮತ್ತೊಂದೆಡೆ ಕೈದಿಗಳಿಂದಲೂ ಕೂಡ ಹೇಳಿಕೆಯನ್ನ ಪಡೆದಿದ್ದಾರೆ ಖಾಕಿ. ಈ ಒಂದು ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಕೀಲರಿಂದ ವಿಡಿಯೋ ಬಂತು, ಅದನ್ನ ನಾನು ಅವರಿಗೆ ಫಾರ್ವರ್ಡ್ ಮಾಡಿದೆ, ನಾನು ವಿಡಿಯೋ ವೈರಲ್ ಮಾಡಿಲ್ಲ, ಹೇಗಾಯ್ತು ನನಗೆ ಗೊತ್ತಿಲ್ಲ ಅಂತ ಏನು ಪೊಲೀಸರ ಮುಂದೆ ದರ್ಶನ್ ಆಪ್ತ ಧನ್ವೀರ್ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಹಾಗಾಗಿ ಅವರ ಹೇಳಿಕೆ ಈಗ ವಿಜಯಲಕ್ಷ್ಮಿಗೆ ತೊಂದರೆ ಆಗುತ್ತೆ, ಸಂಕಷ್ಟವನ್ನ ಎದುರಿಸಬೇಕಾಗುತ್ತೆ. ಕೇವಲ ವಿಜಯಲಕ್ಷ್ಮಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲಿರುವಂತಹ ಕೈದಿಗಳೇನಿದ್ದಾರೆ ಅಂದ್ರೆ ಯಾರ್ದೆಲ್ಲ ವಿಡಿಯೋ ವೈರಲ್ ಆಗಿತ್ತು ಅವರ ಎನ್ಕ್ವೈರಿನೂ ಕೂಡ ಒಂದ್ ಕಡೆ ಪೊಲೀಸರು ಮಾಡಿದ್ದಾರೆ. ಈಗ ವಿಜಯಲಕ್ಷ್ಮಿ ಅವ್ರನ್ನ ಎನ್ಕ್ವೈರಿ ಮಾಡಬೇಕು ಅಂತಂದ್ರೆ ಯಾವಾಗ ಕರೆಸಬೇಕು ಅವ್ರನ್ನ ವಿಚಾರಣೆಗೆ, ಅದೆಲ್ಲದರ ಬಗ್ಗೆಯೂ ಕೂಡ ಮೇಲಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡ್ತಾರೆ ತನಿಖಾಧಿಕಾರಿಗಳು. ಏಕೆಂತಂದ್ರೆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಬೇಕಾಗತ್ತೆ, ಇದೊಂದು ಹೈ ಪ್ರೊಫೈಲ್ ಕೇಸ್ ಅಂತಾನೆ ಪರಿಗಣಿಸಲಾಗುತ್ತೆ. ಹಾಗಾಗಿ ಮೊದಲಿಗೆ ಏನ್ ಮಾಡ್ತಾರೆ, ಹಿರಿಯ ಅಧಿಕಾರಿಗಳೇನಿರ್ತಾರೆ ಅವರ ಗಮನಕ್ಕೆ ಈ ಒಂದು ವಿಚಾರವನ್ನ ತರ್ತಾರೆ. ಧನ್ವೀರ್ ಅವರು ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ, ಅವರಿಗೆ ಒಬ್ರು ವಕೀಲರು ಈ ಒಂದು ವಿಡಿಯೋವನ್ನ ಕಳಿಸಿದ್ರಂತೆ. ಅದಾದ ನಂತರ ಅವರು ವಿಜಯಲಕ್ಷ್ಮಿ ಅವರಿಗೆ ಈ ಒಂದು ವಿಡಿಯೋವನ್ನ ಫಾರ್ವರ್ಡ್ ಮಾಡಿದ್ದಾರೆ, ಆದ್ರೆ ಅವರಿಗೆ ಗೊತ್ತಿಲ್ಲ ಅಂತ ಅವ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ನಾವ್ ಏನ್ ಮಾಡಬೇಕು, ವಿಜಯಲಕ್ಷ್ಮಿ ಅವ್ರನ್ನ ಯಾವ ಸಂದರ್ಭದಲ್ಲಿ ವಿಚಾರಣೆಗೆ ಕರೆಸಬೇಕು, ಯಾವ ರೀತಿ ನೋಟಿಸ್ ಕೊಡಬೇಕು, ಅದೆಲ್ಲದರ ಬಗ್ಗೆಯೂ ಕೂಡ ಹಿರಿಯ ಅಧಿಕಾರಿಗಳ ಜೊತೆ ಮೊದಲು ಚರ್ಚೆಯನ್ನ ಮಾಡ್ತಾರೆ. ಆ ನಂತರ ಚರ್ಚೆಯಾದ ನಂತರ ವಿಜಯಲಕ್ಷ್ಮಿ ಅವರ ವಿಚಾರಣೆಯನ್ನು ಕೂಡ ಮಾಡ್ತಾರೆ. ಯಾಕೆಂದ್ರೆ ಸ್ವತಃ ಧನ್ವೀರ್ ಅವರೇ ವಿಜಯಲಕ್ಷ್ಮಿ ಅವರ ಹೆಸರನ್ನ ಹೇಳಿರುವ ಕಾರಣ ಮೊದಲಿಗೆ ವಿಜಯಲಕ್ಷ್ಮಿ ಅವರನ್ನ ಕರೆಸಿ ವಿಚಾರಣೆಯನ್ನ ಮಾಡುವಂತ ಸಂದರ್ಭದಲ್ಲಿ ಕೇಳ್ತಾರೆ, ಈ ರೀತಿಯಾಗಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ನಿಮ್ಗೆ ಕಳಿಸಿದ್ದೀನಿ ಅಂತ ಅವರೇ ಹೇಳಿದ್ದಾರೆ. ಸೊ ನೀವು ಯಾರಿಗಾದ್ರೂ ಈ ಒಂದು ವಿಡಿಯೋನ ಫಾರ್ವರ್ಡ್ ಮಾಡಿದ್ರಾ ಅಥವಾ ಈ ಒಂದು ವಿಡಿಯೋವನ್ನ ವೈರಲ್ ಮಾಡಿದ್ ನೀವೇನಾ, ಈ ರೀತಿಯಾಗಿ ಪ್ರಶ್ನೆಯನ್ನ ಕೇಳ್ತಾರೆ. ಈಗ ಸದ್ಯಕ್ಕೆ ವಿಜಯಲಕ್ಷ್ಮಿ ಅವರು ಕೂಡ ಈ ಒಂದು ವಿಚಾರಣೆಯನ್ನು ಎದುರಿಸಬೇಕಾಗತ್ತೆ. ಜೊತೆಗೆ ಈಗ ಆಲ್ರೆಡಿ ಏನ್ ಕೈದಿಗಳ ವಿಡಿಯೋ ವೈರಲ್ ಆಗಿತ್ತು, ಈಗ ಉಮೇಶ್ ರೆಡ್ಡಿ ಆಗಿರಬಹುದು ಅಥವಾ ಉಗ್ರನ ಆಗಿರಬಹುದು, ಅವರೆಲ್ಲರನ್ನೂ ಕೂಡ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಅವರಿಗೆ ಫೋನ್ ಹೆಂಗ್ ಬಂತು ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಹೊರಗಡೆ ಈ ಒಂದು ವಿಡಿಯೋವನ್ನ ವೈರಲ್ ಮಾಡಿದ್ದು ಯಾರು ಎಂಬುದು ಎಷ್ಟು ಮುಖ್ಯ ಆಗುತ್ತೋ, ಜೊತೆಗೆ ಕೈದಿಗಳಿಗೆ ಮೊಬೈಲ್ ಯಾರು ಕೊಟ್ರು, ಆ ಜೊತೆಗೆ ಅವ್ರಿಗೆ ಇಷ್ಟ ಬಂದಂತೆ ಅಡುಗೆ ಮಾಡ್ಕೊಳ್ಳಿಕ್ಕೆ ಯಾರು ಪರ್ಮಿಷನ್ ಕೊಟ್ರು, ಟಿವಿ ವ್ಯವಸ್ಥೆ ಯಾರು ಮಾಡಿಕೊಟ್ರು, ಪ್ರತಿಯೊಂದು ಕೂಡ ಮುಖ್ಯ ಆಗುತ್ತೆ. ಅಷ್ಟು ರಾಜಾರೋಷವಾಗಿ ಮೊಬೈಲ್ ಹಿಡ್ಕೊಂಡು ಸ್ಕ್ರೋಲ್ ಮಾಡ್ಕೊಂಡು ಜೈಲೊಳಗಡೆ ಕುತ್ಕೋತಾರೆ ಅಂತಂದ್ರೆ ಅದು ಹೆಂಗ್ ಸಾಧ್ಯ ಆಯಿತು? ಅದು ಅಲ್ಲದೆ ಎಣ್ಣೆ ಪಾರ್ಟಿ ಬೇರೆ ಮಾಡಿದ್ದಾರೆ ಜೈಲಿನಲ್ಲಿ, ಇದೆಲ್ಲ ಹೆಂಗ್ ಸಾಧ್ಯ ಆಯಿತು? ಹೊರಗಡೆ ಹೋಗಂತೂ ಬರೋದಕ್ಕೆ ಸಾಧ್ಯ ಆಗಲ್ಲ. ಅಂಥದ್ರಲ್ಲಿ ಏನಾದ್ರು ಜೈಲಧಿಕಾರಿಗಳಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕಾಗತ್ತೆ. ಒಂದು ವೇಳೆ ಜೈಲಧಿಕಾರಿಗಳಿಗೆ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ ಅಂತ ಆದ್ರೆ ಅಲ್ಲಿರುವಂತಹ ಸಿಬ್ಬಂದಿಗಳ ಕೈವಾಡ ಕೂಡ ಇರುತ್ತೆ. ಹಾಗಾಗಿ ಒಂದು ಕಡೆ ಕೈದಿಗಳ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ, ಜೊತೆಗೆ ಆ ಒಂದು ಸಂದರ್ಭದಲ್ಲಿ ಯಾರೆಲ್ಲ ಸಿಬ್ಬಂದಿಗಳಿದ್ರು, ಜೈಲಧಿಕಾರಿಗಳಿದ್ರು ಅವರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ವಿಜಯಲಕ್ಷ್ಮಿ ಕೂಡ ಈ ಒಂದು ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಸಂಕಷ್ಟವನ್ನ ಎದುರಿಸಬೇಕಾಗತ್ತೆ. ವಿಚಾರಣೆಗೆ ಕರೆಯೋದಕ್ಕೆ ಪ್ಲಾನ್ ಅನ್ನು ಕೂಡ ಮಾಡ್ತಾ ಇದ್ದಾರೆ.